ಓಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ನಮಸ್ಕಾರ. ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಇಂದಿನ ಒಂದು ಸಂಚಿಕೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಸಾಲಗಳನ್ನು ಮಾಡಿಕೊಂಡು ಸಮಸ್ಯೆಗಳನ್ನು ಕೆಲವರು ಮನೆಗಳಲ್ಲಿ ಅನುಭವಿಸ್ತಾ ಇರ್ತಾರೆ. ಆ ಒಂದು ಸಾಲಗಳು ಮಾಡಿದಾಗ, ವಿಪರೀತ ಸಾಲಗಳಾದಾಗ ಯಾವ ರೀತಿ ಒಂದು ಸಣ್ಣ ಪರಿಹಾರ ಮನೆಯಲ್ಲಿ ಮಾಡಿಕೊಂಡು ಅದರಿಂದ ಒಳ್ಳೆಯ ಪಾಸಿಟಿವ್ ಎನರ್ಜಿನ ಮಾಡ್ಕೋಬೋದು ಅನ್ನೋ ಒಂದು ಟಾಪಿಕ್ ಅಂದರೆ ಐಶ್ವರ್ಯ ದೀಪ ಅಂಥೇಳಿ ಹೇಳ್ಬೋದು. ಯಾವ ರೀತಿ ಅಂದರೆ, ಈ ಒಂದು ದೀಪವನ್ನು ಮನೇಲಿ ಹಚ್ಚೋದ್ರಿಂದ ಈ ನೆಗೆಟಿವ್ ಎನರ್ಜಿ ಅಂದರೆ ಸಾಲಗಳಾಗಿರ್ತಕ್ಕಂಥ ಒಂದು ಪರಿಸ್ಥಿತಿಗಳಲ್ಲಿ ಸ್ವಲ್ಪ ಮಟ್ಟಕ್ಕೆ ಅದರಿಂದ ಉಪಶಮನವಾಗಿ ನಿಮಗೆ ಆ ಒಂದು ಮಹಾಲಕ್ಷ್ಮಿಯ ಒಂದು ಅನುಗ್ರಹ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಸಾಮಾನ್ಯವಾಗಿ ಒಂದು ಮಹಾಲಕ್ಷ್ಮಿಯ ಒಂದು ಅನುಗ್ರಹಕ್ಕಾಗಿ ನಾವು ಐಶ್ವರ್ಯ ದೀಪ ಅಂತೇಳಿ ಹೇಳ್ಬೋದು. ಯಾವ ರೀತಿ ಅದನ್ನು ಹಚ್ಚಬಹುದು, ಆ ದೀಪವನ್ನು ಹಚ್ಚುವುದಕ್ಕೆ ಸಮಯ ಯಾವುದು, ಆ ದೀಪ ಹಚ್ಚುವ ಮುಖಾಂತರ ಒಂದು ಸಂಪತ್ತನ್ನು ಹೇಗೆ ನಾವು ಬರಮಾಡ್ಕೋಬೋದು, ಮತ್ತು ಆ ಸಾಲಗಳನ್ನು ತೀರಿಸೋದಕ್ಕೆ ಯಾವ ರೀತಿ ಇದು ಸಹಾಯವನ್ನು ಮಾಡುತ್ತೆ ಅನ್ನುವ ಒಂದು ವಿಚಾರ. ಈ ಒಂದು ಐಶ್ವರ್ಯ ದೀಪ ಯಾವ ರೀತಿ ಹಚ್ಚಬೇಕು ಅಂಥೇಳಿ ನೋಡಿದಾಗ, ಪ್ರತಿ ಶುಕ್ರವಾರ ಸೂರ್ಯೋದಯಕ್ಕೆ ಮೊದಲು, ನಂತರ ಸೂರ್ಯೋದಯದ ನಂತರ, ಅಂದರೆ ಬೆಳಗ್ಗೆ ಸೂರ್ಯ ಅಂದರೆ 5 ಗಂಟೆ ಸಮಯದಲ್ಲಿ, ಸಾಯಂಕಾಲ ಸೂರ್ಯಾಸ್ತ ಆದಮೇಲೆ ಅಂದರೆ 6 ಗಂಟೆಯ ನಂತರದಲ್ಲಿ ಈ ಒಂದು ದೀಪವನ್ನು ಮನೆಯಲ್ಲಿ ಹಚ್ಚಿದಾಗ ಅಷ್ಟೈಶ್ವರ್ಯಗಳು ಒಂದು ಮನೆಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಒಂದು ಖರ್ಚು, ಅನಾವಶ್ಯಕವಾಗಿ ಮಾಡ್ತಕ್ಕಂಥ ಖರ್ಚು ಕಮ್ಮಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಆ ಒಂದು ಸಂಪತ್ತು ಅಂತೇನು ಹೇಳ್ತೀವಿ, ಆದಾಯ ಒಂದು ನಿಲ್ಲುವುದಕ್ಕೆ ಒಂದು ಅವಕಾಶಗಳು ಸಿಗುತ್ತೆ, ವ್ಯಾಪಾರದಲ್ಲಿ ಒಂದು ಲಾಭಗಳು ಸಿಗುತ್ತೆ, ಮನೆಯಲ್ಲಿ ಆರ್ಥಿಕ ನಷ್ಟಗಳು ಕಮ್ಮಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಸಾಕಷ್ಟು ಜನ ಈ ಒಂದು ಜೀವನದ ಈ ಒಂದು ಸಮಯದಲ್ಲಿ ಸಾಕಷ್ಟು ಕಷ್ಟಗಳನ್ನು ಪಡ್ತಾ ಇರ್ತಾರೆ. ಈ ಒಂದು ಐಶ್ವರ್ಯ ದೀಪವನ್ನು ಹಚ್ಚುವ ಮುಖಾಂತರ ಆದಾಯವನ್ನು ಹೆಚ್ಚು ಮಾಡ್ಕೋಬೋದು, ಒಂದು ಪಾಸಿಟಿವ್ ಶಕ್ತಿ ಅಂತೇಳಿ ಹೇಳ್ಬೋದು. ಅತ್ತೆ ದೀಪ ಹಚ್ಚಿದ ತಕ್ಷಣ ಆದಾಯ ಬರುತ್ತಾ ಅಂತ ಅಲ್ಲ, ಆ ಒಂದು ದೀಪವನ್ನು ಮನೆಯಲ್ಲಿ ಹಚ್ಚಿದಾಗ ಅದರಿಂದ ಒಂದು ಪಾಸಿಟಿವ್ ಎನರ್ಜಿ ನಮಗೆ ಸಿಗುತ್ತೆ, ಆ ಮುಖಾಂತರ ಒಂದು ಧನಾಕರ್ಷಣೆ ಆಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಒಂದು ವ್ಯಾಪಾರದಲ್ಲಿ ಲಾಭ ಅಭಿವೃದ್ಧಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಅದಕ್ಕೆ ಈ ಒಂದು ಐಶ್ವರ್ಯ ದೀಪ ಅನ್ನೋದು ಸಹಕಾರ ಕೊಡುತ್ತೆ ಅಂತೇಳಿ ಹೇಳ್ಬೋದು. ಈ ಒಂದು ಸಣ್ಣ ಒಂದು ಪರಿಹಾರ ಒಂದು ಉಪ್ಪಿನ ದೀಪ ಅಂತೇಳಿ ಹೇಳ್ಬೋದು. ಒಂದು ಉಪ್ಪಿನ ದೀಪದಿಂದ ಈ ಒಂದು ದೀಪ, ಐಶ್ವರ್ಯ ದೀಪ ಅಂತೇನು ಹೇಳ್ತೀವಿ, ಇದನ್ನು ಮನೆಯಲ್ಲಿ ಹಚ್ಚುವುದರಿಂದ ಒಂದು ಮಹಾಲಕ್ಷ್ಮಿಯ ಒಂದು ಆವಾಸ, ಅಂದರೆ ಆ ಒಂದು ಮಹಾಲಕ್ಷ್ಮಿ ಅನುಗ್ರಹ ಆ ಒಂದು ಮನೆಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಸಾಮಾನ್ಯವಾಗಿರ್ತಕ್ಕಂಥ ಇದಕ್ಕೆ ಹೆಚ್ಚಿನ ರೀತಿ ಯಾವುದೇ ಖರ್ಚಿಲ್ಲ. ಎಲ್ಲ ಮನೆಯಲ್ಲಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಎಲ್ಲ ಹೆಣ್ಣು ಮಕ್ಕಳು ಮನೆಯಲ್ಲಿ ಮಾಡ್ತಕ್ಕಂಥ ಒಂದು ಸಣ್ಣ ಪ್ರಮಾಣದಲ್ಲಿರ್ತಕ್ಕಂಥ ಒಂದು ಸಣ್ಣ ಪರಿಹಾರ, ಇದಕ್ಕೆ ಯಾವುದೇ ರೀತಿ ಹೆಚ್ಚಿನ ಒಂದು ಖರ್ಚಿಲ್ಲ. ಹಾಗಾಗಿ ಸಮಸ್ಯೆಗಳಿದ್ದಲ್ಲಿ ಖಂಡಿತವಾಗಿ ಈ ಒಂದು ಪರಿಹಾರವನ್ನು ಮಾಡಿ, ಇದರಿಂದ ಒಂದು ಒಳ್ಳೆಯ ಒಂದು ಪಾಸಿಟಿವ್ ಶಕ್ತಿ ಸಿಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಎಲ್ಲರೂ ಮನೆಯಲ್ಲಿದ್ದರಿಂದ ಒಂದು ಈ ಐಶ್ವರ್ಯ ದೀಪವನ್ನು ಹಚ್ಚುವ ಮುಖಾಂತರ ಒಂದು ಮಹಾಲಕ್ಷ್ಮಿಯ ಅನುಗ್ರಹಕ್ಕೆ ಪಾತ್ರರಾಗ್ಬೋದು ಅಂತೇಳಿ ಹೇಳ್ಬೋದು. ಯಾವ ರೀತಿ ಈ ಒಂದು ನಾವು ದೀಪವನ್ನು ಹಚ್ಚಬೇಕು, ಇದಕ್ಕೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನು ಏನು ಅಂತ ನೋಡಿದಾಗ, ಮೊದಲನೆಯಲ್ಲಿರ್ತಕ್ಕಂಥದ್ದು ಒಂದು ಇದಕ್ಕೆ ಒಂದು ಹಿತ್ತಾಳೆಯ ಒಂದು ತಟ್ಟೆ. ಆ ಒಂದು ಹಿತ್ತಾಳೆ ತಟ್ಟೆ ತೆಗೆದುಕೊಂಡು ಮತ್ತು ಎರಡು ಮಣ್ಣಿನ ಒಂದು ದೀಪಗಳು, ಒಂದು ದೊಡ್ಡದು ದೀಪ ತಗೊಳ್ಳಿ ಮತ್ತು ಒಂದು ಚಿಕ್ಕ ದೀಪ ತಗೊಳ್ಳಿ, ಮಣ್ಣಿನ ದೀಪಗಳು ತಗೊಳ್ಳಿ. ಪ್ರತಿ ಶುಕ್ರವಾರ ಬೆಳಗ್ಗೆ ಸೂರ್ಯೋದಯಕ್ಕೆ ಮೊದಲು ಈ ಒಂದು ಉಪ್ಪನ್ನು ತೆಗೆದುಕೊಳ್ಳಿ. ಅದರ ಜೊತೆ ಕಲ್ಲು ಸಕ್ಕರೆ, ಅದರ ಜೊತೆ ಅಕ್ಷತೆಗಳು, ಇವೆಲ್ಲ ಸಿದ್ಧ ಮಾಡ್ಕೊಳ್ಳಿ. ಮತ್ತು ಹೂವು ಹಣ್ಣನ್ನು ಸಿದ್ಧ ಮಾಡಿಕೊಂಡು ಒಂದು ಸ್ವಲ್ಪ ಬೆಲ್ಲ, ಆ ಬೆಲ್ಲವನ್ನು ಒಂದು ಸಣ್ಣ ಪೀಸು ಸಾಕು. ಆ ಬೆಲ್ಲವನ್ನು, ಬಾಳೆಹಣ್ಣು, ನಿಮಗೆ ಶಕ್ತಿ ಇಲ್ಲ ಅಂದರೆ ಒಂದು ಯಾವುದನ್ನ ಸಣ್ಣ ಹಣ್ಣು, ತಾಂಬೂಲ ಇದೆಲ್ಲ ಸಿದ್ಧ ಮಾಡ್ಕೊಳ್ಳಿ. ಈ ಒಂದು ವಸ್ತುಗಳನ್ನು ಸಿದ್ಧ ಮಾಡಿದ ನಂತರ ಪ್ರತಿ ಶುಕ್ರವಾರ ಬೆಳಗ್ಗೆ ಎದ್ದು ಒಂದು ಮನೆಯಲ್ಲಿ ಎಲ್ಲ ಶುಭ್ರವಾಗಿ ತೊಳೆದು ದೇವರ ಮನೆಯನ್ನು ರಂಗೋಲಿಗಳಿಂದ ಅಲಂಕಾರವನ್ನು ಮಾಡಿ ಚಂದನದಿಂದ ಒಂದು ಹಣೆಗೆ ಬೊಟ್ಟನ್ನು ಇಟ್ಕೊಂಡು ಹಣೆಗೆ ತಿಲಕವನ್ನು ಇಟ್ಕೊಳ್ಳಿ.
ಹೂವುಗಳಿಂದ ನಿಮಗಿರ್ತಕ್ಕಂಥ ಶಕ್ತಿ ಭಗವಂತ ಏನು ಕೊಟ್ಟಿದ್ದು ಅದರಿಂದ ದೇವರಿಗೆ ಅಲಂಕಾರವನ್ನು ಮಾಡಿ, ರಂಗೋಲಿಗಳಿಂದ ಅಲಂಕಾರವನ್ನು ಮಾಡಿ. ಅದಾದ ನಂತರ ಒಂದು ಯಾವ ರೀತಿ ಒಂದು ಐಶ್ವರ್ಯ ದೀಪ ಯಾವ ರೀತಿ ನಾವು ಹಚ್ಚಬೇಕು ಅಂದಾಗ ಒಂದು ಹಿತ್ತಾಳೆ ತಟ್ಟೆ ಅಂತ ಹೇಳಿದ್ದೀವಿ. ಆ ತಟ್ಟೆಗೆ ಉಪ್ಪನ್ನು, ಕಲ್ಲು ಉಪ್ಪ ಮಾತ್ರ ಹಾಕಬೇಕು. ಇದಕ್ಕೆ ಕಲ್ಲುಪ್ಪನ್ನು ಆ ತಟ್ಟೆ ಮೇಲೆ ಹಾಕ್ಕೊಳ್ಳಿ. ಅದರ ಮೇಲೆ ಒಂದು ದೊಡ್ಡ ದೀಪ ಅಂತ ಹೇಳಿದ್ದೀವಿ. ಆ ದೀಪವನ್ನು ಅದರ ಮೇಲಿಟ್ಟು ಅದರ ತುಂಬ ಉಪ್ಪನ್ನು ಹಾಕಿಕೊಳ್ಳೋದು. ಆ ದೀಪದ ಒಂದು ದೊಡ್ಡ ದೀಪ ಅಂತ ಹೇಳಿದ್ದೀವಿ, ಮಣ್ಣಿನ ದೀಪ, ಅದರ ತುಂಬ ಕಲ್ಲುಪ್ಪನ್ನು ಹಾಕಿಕೊಳ್ಳಿ. ಅದಾದ ನಂತರ ಆ ಒಂದು ಮಣ್ಣಿನ ದೀಪದ ಮೇಲೆ ಉಪ್ಪು ಹಾಕಿದರೆ ಅದಕ್ಕೆ ಅಕ್ಷತೆಯನ್ನು ಹಾಕಿ ಪೂಜೆ ಮಾಡಿ, ಅದಕ್ಕೆ ಕಲ್ಲು ಸಕ್ಕರೆಯನ್ನು ಹಾಕಿ ಪೂಜೆಯನ್ನು ಮಾಡಿ. ಅದರ ಮೇಲೆ ಇನ್ನೊಂದು ಸಣ್ಣ ದೀಪ ಅಂತೇನು ಹೇಳಿದ್ದೀವಿ, ಆ ದೀಪವನ್ನು ಇಟ್ಟು ಅದಕ್ಕೆ ಸಾಧ್ಯವಾದರೆ ತುಪ್ಪದ ದೀಪವನ್ನು ಹಚ್ಚಬಹುದು. ಇಲ್ಲ ಅಂದ ಪಕ್ಷದಲ್ಲಿ ಎಳ್ಳಿನ ಎಣ್ಣೆ ಬರುತ್ತೆ, ಆ ಒಂದು ದೀಪದ ಒಂದಿಗೆ ಆ ಎಣ್ಣೆ ಹಾಕಿ ಚಿಕ್ಕ ದೀಪ ಅಂತ ಹೇಳಿದ್ವಲ್ಲ, ಆ ಒಂದು ದೀಪವನ್ನು ಅದರ ಮೇಲೆ ಹಚ್ಚಿಟ್ಬಿಟ್ಟು ಆ ದೀಪದ ಸುತ್ತಲೂ ಹೂವುಗಳನ್ನು ಪೂಜೆಯನ್ನು ಮಾಡಿ. ಒಂದು ನಿಮಗೆ ಸಾಧ್ಯವಾದರೆ ಪೊಂಗಲ್, ಅನ್ನದ ಪೊಂಗಲನ್ನು ಮಾಡಿ, ಅಥವಾ ಸಾಧ್ಯ ಇಲ್ಲ ಅಂತ ಪಕ್ಷದಲ್ಲಿ ಬೆಲ್ಲದಿಂದ ಒಂದು ನೈವೇದ್ಯವನ್ನು ಮಾಡಿ, ಸಣ್ಣ ಪ್ರಮಾಣದಲ್ಲಿ ನೈವೇದ್ಯವನ್ನು ಮಾಡಿ ಸಣ್ಣ ಒಂದು ಪೂಜೆಯನ್ನು ನಿಮಗೆ ಭಗವಂತ ಏನು ಯಾವ ರೀತಿ ಪೂಜೆ ಮಾಡಬೇಕು ಅಂತ ಒಂದು ವಿಧಾನ ಇರುತ್ತೆ, ನಿಮಗೆ ಯಾವ ಥರ ಬರುತ್ತೆ ಅದನ್ನು ನೋಡಿಕೊಂಡು ಒಂದು ಸಣ್ಣ ಪೂಜೆಯನ್ನು ಮಾಡಿ. ಮತ್ತು ಆ ಒಂದು ಲಕ್ಷ್ಮೀ ದೇವಿಯ ಫೋಟೋ ಇರುತ್ತಲ್ಲ, ಆ ಲಕ್ಷ್ಮೀ ದೇವಿಯ ಫೋಟೋದಿಂದ ಮುಂದೆ ಈ ದೀಪವನ್ನು ಇಟ್ಟು ಪ್ರತಿ ಶುಕ್ರವಾರ ಈ ಒಂದು ದೀಪವನ್ನು ಹಚ್ಚೋದು. ಈ ಒಂದು ಐಶ್ವರ್ಯ ದೀಪವನ್ನು ಹಚ್ಚಿದ ನಂತರ ಪ್ರತಿ ಶುಕ್ರವಾರ ಪ್ರಾತಃ ಕಾಲದಲ್ಲಿ ಸೂರ್ಯೋದಯದ ಒಳಗೆ, ಸಾಯಂಕಾಲ ಸೂರ್ಯಾಸ್ತದ ನಂತರ ಈ ಒಂದು ದೀಪವನ್ನು ಹಚ್ಚಿ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಒಂದು ಪ್ರಾರ್ಥನೆಯನ್ನು ಆ ದೇವಿಗೆ ಸಲ್ಲಿಸಬೇಕು. ಆ ಒಂದು ಸಮಯದಲ್ಲಿ ಕನಕಧಾರ ಸ್ತೋತ್ರ ಆಗ್ಬೋದು, ಲಕ್ಷ್ಮೀ ಸಹಸ್ರನಾಮ ಆಗ್ಬೋದು, ನಿಮಗೆ ಬಂದಿರತಕ್ಕಂಥ ಲಕ್ಷ್ಮೀ ದೇವಿಗೆ ಸಂಬಂಧಪಟ್ಟ ಹಾಗೆ ಲಕ್ಷ್ಮಿಯ ಸ್ತೋತ್ರ ಆಗ್ಬೋದು. ಆ ದೇವಿಯ ಮುಂದೆ ಆ ದೀಪವನ್ನು ಹಚ್ಚಿ ಪ್ರಾರ್ಥನೆಯನ್ನು ಸಲ್ಲಿಸಿ ಪೂಜೆಯನ್ನು ಮಾಡಿ. ಆ ನಂತರ ಶನಿವಾರ ದಿನ, ಮಾರನೇ ದಿನ ಅಥವಾ ಭಾನುವಾರ ದಿನ ಆ ದೀಪಕ್ಕೆ ಉಪಯೋಗಿಸಿರ್ತಕ್ಕಂಥ ಒಂದು ಉಪ್ಪು ಏನು ಮಾಡಬೇಕು ಅಂದಾಗ, ನಿಮ್ಮ ಮನೆಯ ಹತ್ತಿರ ಯಾವುದಾದರೂ ನೀರು ಹರಿತಾ ಇದ್ದ ಒಂದು ಸ್ಥಳದಲ್ಲಿ ಆ ಉಪ್ಪನ್ನು ತೆಗೆದುಕೊಂಡು ಆ ನೀರಿನಲ್ಲಿ ಬಿಟ್ಟು ಬರೋದು. ಪ್ರತಿ ಶುಕ್ರವಾರ ನಿಮಗೆ ಸಾಧ್ಯ ಆದಲ್ಲಿ 9 ಶುಕ್ರವಾರ ಅಥವಾ 11 ಶುಕ್ರವಾರ ಅಥವಾ ಇನ್ನು ಭಗವಂತ ಶಕ್ತಿ ಕೊಟ್ಟಿದ್ದರೆ 21 ಶುಕ್ರವಾರಗಳು ಈ ಒಂದು ಐಶ್ವರ್ಯ ದೀಪ ಅಂದರೆ ಉಪ್ಪಿನ ದೀಪವನ್ನು ಮನೆಯಲ್ಲಿ ಬೆಳಗಿಸುವ ಮುಖಾಂತರ ಎಲ್ಲ ರೀತಿಯಲ್ಲಿ ಸಕಲ ಶುಭಗಳು ಆ ಒಂದು ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ನಿಮ್ಮ ಕುಟುಂಬಕ್ಕೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ನೀವು ಪಡ್ತಾ ಇರ್ತಕ್ಕಂಥ ಕಷ್ಟಗಳಿಂದ ದೂರ ಆಗ್ತಕ್ಕಂಥ ಒಂದು ಸಮಯ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಒಂದು ಶಾಶ್ವತವಾಗಿ ಈ ಒಂದು ಲಕ್ಷ್ಮೀದೇವಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂದಾಗ ಎಲ್ಲ ಮನೆಗಳಲ್ಲಿ ಮಾಡ್ತಕ್ಕಂಥ ಸಣ್ಣ ಪ್ರಮಾಣದ ಒಂದು ಪರಿಹಾರ. ಹಾಗಾಗಿ ಈ ಒಂದು ಸಣ್ಣ ಪರಿಹಾರ ಐಶ್ವರ್ಯ ದೀಪ, ಉಪ್ಪಿನ ದೀಪ ಅಂತೇಳಿ ಹೇಳ್ತೀವಲ್ಲ, ಆ ದೀಪದ ಒಂದು ದೇವಿಯ ಮುಂದೆ ಪ್ರತಿ ಶುಕ್ರವಾರ ಹಚ್ಚುವ ಮುಖಾಂತರ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಕೋರಿಕೆಗಳನ್ನು ಆ ದೇವಿಗೆ ಸಮರ್ಪಣೆಯನ್ನು ಮಾಡಿ. ಈ ಒಂದು ಕೆಲಸವನ್ನು ಮಾಡುವ ಸಮಯದಲ್ಲಿ ಭಕ್ತಿ ಶ್ರದ್ಧೆಗಳಿಂದ ನಂಬಿಕೆಯನ್ನು ಇಟ್ಟು ಮಾಡಬೇಕು. ನಾವು ದೀಪ ಹಚ್ಚಿದ ತಕ್ಷಣ ನಮಗೆ ದುಡ್ಡು ಬರುತ್ತಾ ಇಲ್ವಾ ಅಂತ ಒಂದು ಅಸಡ್ಡೆ ಮಾತುಗಳನ್ನು ಅಥವಾ ತಾತ್ಸಾರ ಭಾವದಿಂದ ಯಾವುದೇ ರೀತಿಯಲ್ಲಿ ನೋಡಬೇಡಿ. ಶ್ರದ್ಧೆ, ನೀವೆಷ್ಟು ಶ್ರದ್ಧೆಯಿಂದ ಮಾಡ್ತೀರಾ ಅಷ್ಟು ಶ್ರದ್ಧೆಯ ಒಂದು ಮುಖಾಂತರ ದೇವಿಯ ಆಶೀರ್ವಾದ ನಿಮಗೆ ಸಿಕ್ಕಿದಾಗ ಖಂಡಿತವಾಗಿ ಆ ಒಂದು ಲಕ್ಷ್ಮಿಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಧನ ಹೆಚ್ಚಿನ ರೀತಿಯಲ್ಲಿ ನಿಮಗೆ ಬರುತ್ತೆ, ಪಾಸಿಟಿವ್ ಶಕ್ತಿ ಆಗುತ್ತೆ, ನಿಮ್ಮಲ್ಲಿರ್ತಕ್ಕಂಥ ಸಾಲದ ಒಂದು ಸಮಸ್ಯೆ ಕಮ್ಮಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಒಂದು ಎಲ್ಲರೂ ಮನೆಯಲ್ಲಿ ಮಾಡ್ತಕ್ಕಂಥ ಸಣ್ಣ ಪ್ರಮಾಣದ ಒಂದು ಪರಿಹಾರವನ್ನು ಮಾಡುವ ಮುಖಾಂತರ ನಿಮ್ಮ ನಿಮ್ಮ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಬೋದು ಅಂತೇಳಿ ಹೇಳ್ತೀವಿ. ಹಾಗಾಗಿ ಎಲ್ಲರೂ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.